ಬಿ ಎ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಅಧ್ಯಾಯ ಒಂಬತ್ತು ದೋಸೆ, ವಿ ಸೀತಾರಾಮಯ್ಯನವರು ಬರೆದಿರ್ತಕ್ಕಂತಹ ಈ ದೋಸೆ ಅಧ್ಯಾಯದ ಕುರಿತು ಭಾಗ ಎರಡು ವಿಡಿಯೋ ಇದಾಗಿದೆ. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಕೃತಿಕರ್ತೆಯ ಪರಿಚಯವನ್ನು ಮತ್ತು ಟಿಪ್ಪಣಿ ಭಾಗವನ್ನು ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡಿದ್ದೀವಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಮುಂದುವರೆದು ಈ ಅಧ್ಯಾಯದ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರಬಂಧ ರೂಪದ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ ಒಂದು, ದೋಸೆ ಪ್ರಬಂಧದ ಸ್ವಾರಸ್ಯವನ್ನು ಕುರಿತು ನಿರೂಪಿಸಿ, ಅಥವಾ ಪ್ರಶ್ನೆ ನಂಬರ್ ಎರಡು, ದೋಸೆ ಪ್ರಕರಣದ ವಿಶೇಷತೆಯನ್ನು ಕುರಿತು ವಿವೇಚಿಸಿ, ಅಥವಾ ಪ್ರಶ್ನೆ ನಂಬರ್ ಮೂರು, ದೋಸೆಯ ಪ್ರಕಾರ, ಸ್ವರೂಪ, ರುಚಿ, ಸ್ವಭಾವ, ಪ್ರಯೋಜನ ಕುರಿತು ವಿಶ್ಲೇಷಿಸಿ. ಈ ಮೂರು ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ದೋಸೆ ವಿ ಸೀತಾರಾಮಯ್ಯನವರ ಒಂದು ಸುಪ್ರಸಿದ್ಧ ಹಾಸ್ಯ ಲಲಿತ ಪ್ರಬಂಧ. ದೋಸೆಯ ಪ್ರಕಾರ, ಸ್ವರೂಪ, ರುಚಿ, ಸ್ವಭಾವ, ಪ್ರಯೋಜನ, ವಿಶೇಷತೆಗಳನ್ನು ಕುರಿತು ತುಂಬ ಸ್ವಾರಸ್ಯಪೂರ್ಣವಾಗಿ ಪ್ರತಿಪಾದಿಸಿದ್ದಾರೆ. ದೋಸೆ ಇಲ್ಲದೆ ದೋಸೆ ಅಂಗಡಿ ಇರಲಾರದು. ಮೂರು ಬಗೆಗಳಿಗೆ ದೋಸೆಯಿಂದ ಸಾಮಾನ್ಯ ಹೆಸರು. ಅವೆಂದರೆ ಸಾದಾ ದೋಸೆ, ತುಪ್ಪದ ದೋಸೆ, ಮಸಾಲೆ ದೋಸೆ. ಈ ಮೂರು ಬಗೆಯವು ದೋಸೆಗಳೇ. ಒಂದೇ ಪದಾರ್ಥದ ರೂಪಾಂತರಗಳು, ರುಚ್ಯಂತರಗಳು, ವಿಶೇಷತೆಗಳು, ಅದರದೇ ಗೌರವ ಅದಕ್ಕೆ ಸಲ್ಲುತ್ತದೆ. ಒಂದರ ಪ್ರಿಯರಿಗೆ ಇನ್ನೊಂದು ಕೆಲವೇಳೆ ಹಿಡಿಸದು. ಇದರಲ್ಲಿ ವೀರಪಂಥಗಳುಂಟು. ದೋಸೆ ಅಂಗಡಿಗಳು ಹುಟ್ಟಿದ ಕಾಲದಿಂದಲೂ ಈ ಮೂರು ವರ್ಗದವು ಹೆಸರಾದವುಗಳೇ. ಮೊದಲನೆಯದು ಸಾದಾ ದೋಸೆ. ಸಾದಾ ದೋಸೆಗೆ ಕೆಲಸ ಜಾಸ್ತಿ, ಖರ್ಚು ಹೆಚ್ಚು, ಸಂಪಾದನೆ ಕಡಿಮೆ. ಅಂಗಡಿಯವನಿಗೆ ಇದು ಅಷ್ಟು ಇಷ್ಟವಲ್ಲವಾದರೂ ಗಿರಾಕಿಗಳಿಗಂತೂ ಇಷ್ಟ. ಗಿರಾಕಿಗಳಿಗೆ ಇದು ಅಗ್ಗ, ಆರೋಗ್ಯಕರವೆಂದು ಭ್ರಾಂತಿ ಬೇರೆ. ಇಂಥ ಎರಡೂ ಅನುಕೂಲಗಳುಳ್ಳ ಪದಾರ್ಥ ಸಹಜವಾಗಿ ಇವರಿಗೆ ಪ್ರಿಯ. ಎರಡನೆಯದು ತುಪ್ಪದ ದೋಸೆ. ಇದರ ವಿಶೇಷತೆಯೆಂದರೆ ಜೊತೆ ಜೋಡಿ ತುಪ್ಪ ಅಪರೂಪವಾಗಿರುವುದು. ತುಪ್ಪ ಯಾವುದನ್ನು ಹಾಕಿ ಗರಿಗರಿಯಾಗಿ ಗರಗ್ಗಾಗಿ ಕಾವಲಿಯವನು ತೆಗೆದುಕೊಟ್ಟರೆ, ಮಾಣಿಯೋ ಪೊಯ್ಯನೋ ತಂದುಕೊಟ್ಟರೆ ಆ ನೋಟವೇ ಮೈಗೆ ಪುಳಕ ತರುವ ಪ್ರಸಂಗ. ಒಂದೊಂದು ಅಂಗಡಿಯ ರುಚಿ ಗರಗು ಒಂದೊಂದು ಚಟ್ನಿಯೋ ಪಲ್ಯವೋ ಹಾಕಿಕೊಂಡಿರ ಬಂದ ಅದನ್ನು ಕಂಡರೆ ಆಗುವ ಆನಂದ ಅತೀವ. ಮಾನಿ ನಿಮಗೆ ತಿಳಿದವನಾಗಿ ಯಜಮಾನನಿಗೂ ನೀವು ಬೇಕಾದವರಾದರೆ ತುಪ್ಪವೋ ಚಟ್ನಿಯೋ ಗರಗೋ ಸ್ವಲ್ಪ ಸ್ಪೆಷಲ್ ಆಗುವುದು. ಸ್ಪೆಷಲ್ ಬೆಣ್ಣೆ, ಸ್ಪೆಷಲ್ ತುಪ್ಪ ಈಚಿನ ಕಾಲದವು. ಆದರೆ ಆ ಹೆಸರುಗಳು ಬಳಕೆಗೆ ಬಾರದ ಬಹು ಮುಂಚೆಯೇ ಸ್ಪೆಷಲ್ ಸಪ್ಲೈ ಆಗುತ್ತಿದ್ದಿತು. ಮೂರನೆಯ ಜಾತಿ ಮಸಾಲೆಯದು. ಅದರಲ್ಲಿ ಎರಡು ಪಂಗಡ. ಸ್ಪೆಷಲ್ ಭಾಗ ಬಿಟ್ಟು ಒಂದು ಬೆಣ್ಣೆಯದು, ಇನ್ನೊಂದು ತುಪ್ಪದ್ದು.
ದೋಸೆಗೆ ಯಾವ ಯಾವ ಮಸಾಲೆ ಮೇಲೆ ಬೀಳುವುದೋ ಯಾವುದಾದರೂ ಬೀಳಲಿ, ದೋಸೆ ಹಾಕಿ ತಿಪ್ಪಿ ತುಪ್ಪ, ಬೆಣ್ಣೆ, ಚಟ್ನಿ, ಪಲ್ಯ, ಸಾಗು ಹಾಕಿ ಇನ್ನಷ್ಟು ಬೆಣ್ಣೆಯನ್ನು ತುಪ್ಪವನ್ನು ಮೇಲೆ ಹುಯ್ದು ಕಾವಲಿಯ ಮೇಲೆ ಹದವಾದ ಕೂಡಲೇ ಸರಿಯಾಗಿ ಮಡಿಕೆ ಮಡಿಸಿ ಪೊಗಚುವ ಕೈಯಿಂದ ಪ್ಲೇಟಿಗೂ ಎಲೆಗೂ ಹಾಕಿ ನಿಮ್ಮ ಕೈಗೆ ತಂದುಕೊಟ್ಟರೆ ಕಾವಲಿಯ ಮೇಲೆ ಬಡಿದ ಬೊಗಚುವ ಕೈ ನಾದದಿಂದಲೇ ನೆಟ್ಟಗಾದ ಕಿವಿ ಹುರುಪುಗೊಳ್ಳುತ್ತದೆ. ಈ ಸ್ಥಿತಿ ದೃಶ್ಯ ಸಲೆ ಸೊಗಸು. ಅದರ ಗಿರಾಕಿ ಕೈ ಹೊಸೆದುಕೊಳ್ಳುವುದು, ಸೀಟಿನಲ್ಲಿ ಅನುವಾಗಿ ಕುಳಿತುಕೊಳ್ಳುವುದು, ಲರಾಯಿ ಮಡಿಕೆ ಸರಿಪಡಿಸಿಕೊಂಡು ಅದನ್ನು ಗೌರವದಿಂದ ಎದುರುಗೊಳ್ಳುವುದು ಮುಂತಾದ ನೋಟ ಚೆನ್ನ. ಅನಾಮತ್ತು ಬಿಸಿ ಬಿಸಿಯಾಗಿ ಬರುವ ಅದು ಎದುರಿಗೆ ಸ್ಥಾಪಿತವಾದ ಕೂಡಲೇ ಅದರ ಮಡಿಕೆ ತೆರೆಯುವ ದೃಶ್ಯವೂ ಚೆನ್ನವೇ. ಅಂತೂ ಏನೇ ಹೇಳಿ, ನಿಮ್ಮ ಮೆಚ್ಚಿನ ಹೋಟೆಲಿಗೆ ಹೋಗಿ ದೋಸೆ ತಿನ್ನುವ ಸಂಭ್ರಮ ನಿಜವಾಗಿ ಸಂಭ್ರಮವೇ. ಸ್ವಲ್ಪ ಆರಿದರೆ ಆ ಅಧ್ವಾನವನ್ನು ಮುಟ್ಟಲಾಗದು, ನಾಲಿಗೆಗೆ ರುಚಿಸದು. ಬಿಸಿಯ ಹದದಲ್ಲಿ ಅದನ್ನು ತಿನ್ನುವ ಸಂತೋಷ ವಾಸ್ತವದ್ದಾದ್ದು. ಪ್ರಬಂಧಕಾರರಿಗೆ ದೋಸೆಯ ಹಿರಿಮೆಗೆ ಇನ್ನೊಂದು ದೊಡ್ಡ ಕಾರಣ ತೋರಿದೆ. ಉಳಿದ ಎಲ್ಲವನ್ನೂ ಹತ್ತು ಜನರಿಗಾಗಿ ಒಟ್ಟಿಗೆ ಮಾಡುತ್ತಾರೆ, ನಿಮಗಾಗಿಯೇ ಪ್ರತ್ಯೇಕವಾಗಿ ಮಾಡುವುದಿಲ್ಲ. ಆದರೆ ದೋಸೆ ಹಾಗಲ್ಲ, ನೀವು ಹೇಳಿದಂತೆ ನಿಮಗೆ ಪ್ರತ್ಯೇಕವಾಗಿ ಅದನ್ನು ಮಾಡಿಕೊಡುತ್ತಾರೆ. ಎರಡು ವ್ಯಕ್ತಿಗಳಿಗೆ ಬೆಲೆ ಇಲ್ಲಿ, ದೋಸೆಗೆ ಮತ್ತು ನಿಮಗೆ. ವಿಶೇಷ ಅದರ ಸ್ವರೂಪ ಲಕ್ಷಣ ದೋಸೆಯನ್ನು ಆಧುನಿಕ ಸತ್ವವನ್ನಾಗಿರಿಸಿರುವ ಲಕ್ಷಣ ಅದು. ಇನ್ನು ಒಂದು ಸಂಗತಿ, ಏಕೋ ಏನೋ ಎಷ್ಟು ಚೆನ್ನಾಗಿ ಮಾಡಿದರೂ ಮನೆಯಲ್ಲಿ ಮಾಡಿದ ದೋಸೆ ಹೋಟೆಲರ ರುಚಿಯ ಸಮಕ್ಕೆ ಬರುವುದಿಲ್ಲ. ಮನೆಯ ಹೆಂಡತಿಯೇ ಹೀಗೆ ಹೇಳುತ್ತಾಳೆ, ಉತ್ತಮವಾಗಿ ತಾನು ದೋಸೆಗಿಂತ ಹೋಟೆಲ್ ದೋಸೆ ಆಕೆಗೂ ಹೆಚ್ಚು ರುಚಿಯೆಂದು ಆಕೆಯ ಬಾಯಿಂದಲೇ ಪದೇ ಪದೇ ಕೇಳುತ್ತೇವೆ. ಹೆಂಗಸು ತನ್ನ ಗುಣಕ್ಕೆ ಅಪೇಕ್ಷೆ ಕಡಿಮೆ ಮಾಡಿಕೊಂಡು ಇನ್ನೊಂದನ್ನು ಹೊಗಳುವ ಈ ಮನೋವೃತ್ತಿಯನ್ನು ಕಂಡರೆ ಆ ಪದಾರ್ಥದ ಗುಣ ನಿಜವಾಗಿ ವಿಶಿಷ್ಟವಾದದ್ದಾಗಿರಬೇಕು. ಹೇಗೋ ಆಗಲಿ, ಪ್ರಕಾಂಡವಾದ ಆ ಕಾವಲಿಯ ಪ್ರಭಾವವೋ, ಅದರ ಮೇಲೆ ಬಳಿಯುವ ಆ ತೈಲ ತುಪ್ಪದ ಭಾಗ್ಯವೋ, ಅದನ್ನು ಬಳಿಯುವ ಆ ಬಟ್ಟೆಯ ಕುರ್ಚದ ಭಾಗ್ಯವೋ, ಆ ಎಲ್ಲದರ ಸಮ್ಮಿಳಿತ ಸೌಭಾಗ್ಯವೋ ಅಂತೂ ಅದರ ಸಮಕ್ಕೆ ಇನ್ನೊಂದು ರುಚಿ ಬಾರದು. ಬೆಂಗಳೂರು ದೋಸೆ ಆಸಕ್ತಿ ನಿವಾಸಿಗಳಿಗೆ ದೋಸೆ ಅಂಗಡಿಗಳು ಸಾಕಷ್ಟು ಪರಿಚಿತ. ಎಷ್ಟು ಬಗೆಯ ದೋಸೆಗಳು! ಕಾಳಮ್ಮನ ಗುಡಿ ಬೀದಿಯ ಎಡ್ವರ್ಡ್ ದೋಸೆ, ಪಬ್ಲಿಕ್ ಲೈಬ್ರರಿಯ ಹನುಮಂತರಾಯರ ದೋಸೆ, ಒಳಪೇಟೆಯ ನಾರಣಪ್ಪನವರ ರಬ್ಬರ್ ಟೈರ್ ದೋಸೆ, ಉಡುಪಿ ಹೋಟೆಲಿನ ಒಂದು ಕಾಲೋನಿಯ ಮಸಾಲೆ ದೋಸೆ, ಕಂಚಿ ವಿಳಾಸದ ರಮಡೋಲ್ ದೋಸೆ, ಅಯ್ಯಂಗಾರ್ ದೋಸೆ ಪ್ರಖ್ಯಾತವಾದ ಭಕ್ಷ್ಯಗಳು. ಗುಣಪಕ್ಷಪಾತಿಗಳೆಲ್ಲರಿಗೂ ಈ ಬಗೆಗಳು ಪರಿಚಿತ. ಇತರ ನೂರಾರು ಅಂಕಿತಗಳು ವಿಶಿಷ್ಟ ಜಾತಿಯವಾದ್ದರಿಂದ ಬಹುಶಃ ಅವು ಸರ್ವಮಾನ್ಯವಲ್ಲ. ಒಂದೊಂದರ ರುಚಿಯೂ ಒಂದೊಂದು ಕೀರ್ತನೆಗೆ ತಕ್ಕ ಪದಾರ್ಥ. ಎಲ್ಲೆಲ್ಲಿಯೂ ಪದಾರ್ಥವು ಒಂದೇ ರೀತಿ, ಒಂದೇ ರುಚಿಯದ್ದಾಗಿರುತ್ತಿರುವ ಕಾಲದಲ್ಲಿಯೂ ದೋಸೆ ದೋಸೆಯೇ. ಆದ್ದರಿಂದ ಅಪರೂಪವಾಗಿ ಆಯಾ ಅಂಗಡಿಯ ಕೈವಾಡ ಅದಕ್ಕೆ ಉಳಿಯುತ್ತಿದೆ. ಆಕಾರ, ಗಾತ್ರ, ರುಚಿ, ಹದ, ಪರಿಮಳಗಳಲ್ಲಿ ವಿಶಿಷ್ಟತೆ ಇನ್ನೂ ತಕ್ಕ ಮಟ್ಟಿಗೆ ರೂಢಿಸಿದೆ. ಮನೆಯನ್ನು ಮಾರಿಯಾದರೂ ದೋಸೆ ತಿನ್ನುವವರಿಗೂ ಎರಡು ರೂಪಾಯಿಗೆ ಒಂದು ಸೇರು ಅಕ್ಕಿ, ಮೂರಕ್ಕೆ ಒಂದು ಸೇರು ಉದ್ದಿನಬೇಳೆ ಅದಾಗಲೂ ಉಳಿದೀತೆಂಬ ಭರವಸೆ ಪ್ರಬಂಧಕಾರರದು. ಈಚೆಗೆ ಸುಮಾರು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಬೊಂಬಾಯಿ ಆನಂದ ಭವನದವರು ಅಂಗಡಿಯಿಟ್ಟಾಗಿನಿಂದ ಅಗಲವಾದ ವಿಜಾತೀಯವಾದ ಒಂದು ಬಗೆಯ ರವೆ ದೋಸೆ ಒಂದು ಪದಾರ್ಥವಾಯಿತಾದರೂ ದೋಸೆಯೆಂದರೆ ಎಂದಿಗೂ ಅಕ್ಕಿಯದೇ ದೋಸೆ. ಹುದುಗು ಇನ್ನಾವುದೇ ಬೀಳಲು ಹದಿನಾರನೇ ಹುದುಗೆಂದರೆ ಉದ್ದಿನದೇ ಹುದುಗು. ಸಾಜಾ ಸಾಮಾನಿಗೆ ಬೆರಕಿ ಸೇರದು. ಮೈದಾ ಬೆರೆಸಲಿ, ಗೋಧಿ ಹಿಟ್ಟು ಬೆರೆಸಲಿ ಅಕ್ಕಿಯದೇ ಮೂಲಧಾತು. ಮನೆಯಲ್ಲಿ ಹಸಿ ಅಕ್ಕಿ, ಹೋಟೆಲ್ನಲ್ಲಿ ಕುದುಪಲಕ್ಕಿ ಬೆರೆಸಿದರೂ ಅಕ್ಕಿಯದೇ ಮೂಲಧಾತು. ಹಿಟ್ಟನ್ನು ಬೆರೆಸುವ ಗೋಟಾವಣಿ ತಂತ್ರ ಒಪ್ಪದು. ದೋಸೆಯ ಹಿಟ್ಟನ್ನು ರುಬ್ಬಿಯೇ ಮಾಡಬೇಕು. ಅದು ಯಂತ್ರದಲ್ಲಿ ರುಬ್ಬಬಾರದು. ನಾಡೊರಳಲ್ಲಿಯೇ ತಿರುವುಗುಂಡಿನಲ್ಲಿಯೇ ರುಬ್ಬಬೇಕು. ಹಾಗೆ ರುಬ್ಬುವುದರ ವೃತ್ತಿಯಲ್ಲಿಯೂ ಆಯ್ಕೆಯಲ್ಲಿರುವ ಯಜಮಾನರು ಹೆಚ್ಚಿನ ಹುಷಾರನ್ನು, ವರುಣ ಶಕ್ತಿಯನ್ನು ಬಳಸಬೇಕಾಗುತ್ತದೆ. ಹಿಂದಿನ ಕಾಲದಲ್ಲಿ ದೋಸೆ ತಿನ್ನಲು ಹಣವಿಲ್ಲದೆ ಅದರ ಗೀಳಿರುವವರು ನಾಲ್ಕೊಬ್ಬಿ ಹಿಟ್ಟು ರುಬ್ಬಿಕೊಟ್ಟು ನಾಲ್ಕು ದೋಸೆ ತಿಂದು ಹೋಗುತ್ತಿದ್ದುದುಂಟು. ರುಬ್ಬುವ ವೈಖರಿಯು ಹಿನ್ನೆಲೆ, ಅದರ ಪರಿಣಾಮಕಾರಿ ಹುದುಗು ಹದವಾಗಿ ಸೇರುವ ಬನಿ ಹಿಟ್ಟಿಗೆ ಬಾರದಾದರೆ ದೋಸೆ ಮಾಡಿದರೂ ಒಂದೇ, ಮಾಡದಿದ್ದರೂ ಒಂದೇ. ದೋಸೆಯನ್ನು ಮಾಡಲು ಬಾರದ ಹೆಣ್ಣ ಕೈ ಯಾವ ಸಂಸಾರಕ್ಕೂ ಬಾರದು. ಈ ಕಾಲದವರಿಗೆ ಆ ಪುಣ್ಯವಿದೆಯೋ ಇಲ್ಲವೋ, ಪ್ರಬಂಧಕಾರರ ಕಾಲದವರಿಗೆ ಅದು ಬಿ ಎ ಎಂ ಎಸ್ಸಿಗಳಿಗಿಂತ ದೊಡ್ಡ ಯೋಗ್ಯತೆ, ಹೆಚ್ಚು ಗಣ್ಯವಾದ ಉಪಾಧಿ. ಅಜ್ಜಿಯೋ ತಾಯೋ ಮಾಡುವುದನ್ನು ನೋಡಿ ಶಾಸ್ತ್ರಲಕ್ಷಣಗಳನ್ನು ಕಲಿತ ಗಂಡ್ ಗಂಡಿಗೆ ಅದರ ಆಗಮ, ರುಚಿ, ವಿಮರ್ಶನ, ಹದ ಎಲ್ಲ ಗೊತ್ತು. ಮಾಡಲು ಕಲಿತ ಹೆಣ್ಣಿಗೆ ಅದರ ಸಂಭಾರ, ಸಾಧನೆ, ರೂಪಣೆ, ಬಡಿಸೋಣ ಗೊತ್ತು. ಕವಾಲಿ, ಕಾವು, ಹುಯ್ಯಿ, ಪಾಕ ಗೊತ್ತು. ಒಂದೇ ಸಮವಾಗಿ ಹಿಟ್ಟು ಕಲಿಸಿಕೊಂಡು ಗಂಟಿಲ್ಲದೆ ಕಲ್ಲು, ಕರಟಿ, ಇದ್ದಿಲು ಪುಡಿ ಸೇರದೆ ಒಂದೊಂದಕ್ಕೆ ಎಷ್ಟು ಬೇಕೋ ಅಷ್ಟಷ್ಟನ್ನೇ ಅಳತೆಯ ಸೌಟಿನಲ್ಲಿ ಕಾವಲಿಗೆ ಹಾಕಿ ಬರೆದು ವಿಷ್ಣು ಚಕ್ರದ ಸೂರ್ಯಚಂದ್ರರ ವರ್ತುಲತೆಯನ್ನು ಕರಿಸುವಂತೆ ತೆಳ್ಳಗೋ ದಪ್ಪಕ್ಕೋ ನಿಮ್ಮಿಷ್ಟವನ್ನು ಅನುಸರಿಸಿ ದೋಸೆ ಹುಯ್ದು ಘೃತವೆಂದರೆ ಘೃತವನ್ನೇ ಎರೆದು ತಿರುವಿ ಹಾಕಿ ತಿರುಗಿ ಘೃತವೆರೆದು ಎಳಗೆಂಪಗೆ ಅದನ್ನು ಬೇಯಿಸಿ ಒಂದೆರಡು ಒಳ್ಳೆಯ ಮಾತಾಡಿ ನಿಮಗೆ ತಮ್ಮನಿಗೆ ಮಕ್ಕಳಿಗೆ ಆಕೆ ಕೊಡುವಾಗ ಕಾವಲಿಯ ಆ ಸಾನ್ನಿಧ್ಯ, ಹೊಯ್ಯುವವರ ಆ ಪ್ರೀತಿಯ ಏಕಾಂತೋಪಚಾರ ದೊರೆತರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ಅವರು ಮಾಡಿ ಮಾಡಿ ಕೊಡುವುದು, ನಾವು ಬೇಡ ಬೇಡವೆಂದು ತಿನ್ನುವುದು. ಹೀಗೆಂದ ಮಾತ್ರಕ್ಕೆ ಮನೆಯಲ್ಲಿ ದಿನವೂ ಕೇಳಿದಾಗಲೆಲ್ಲ ದೋಸೆ ಮಾಡಲಾದೀತೆ? ಆಗದ ಕೆಲಸ. ಆದರೂ ವಾರಕ್ಕೆ ಮೂರು ನಾಲ್ಕು ದಿನವಂತೂ ನಮಗೆ ಆ ಸೇವೆ ದಶದಶಮಾನಗಳಿಂದ ಸಂದಿದೆ. ದೂರದ ಅಡಿಗೆಯ ಮನೆಯಿಂದ ಚೊಯ್ ಎಂಬ ಶಬ್ದ ಕೇಳಿದೊಡನೆಯೇ ಬೈಠಕ್ ಖಾನೆಯಲ್ಲಿ ಕಕ್ಷಿಗಾರರ ನಡುವೆ ಕುಳಿತು ಪಿಸು ಕೇಳುತ್ತಿರುವ ಮೂಗಿಗೂ ಕಿವಿಗೂ ಸಂಬಂಧವೇರ್ಪಡುತ್ತದೆ. ಎರಡೂ ಅರಳುತ್ತವೆ. ಒಳಗೆ ಅರಿಯದಂತೆಯೇ ಆಹ್ಲಾದಿಸುವುದು. ದುರ್ದಮ್ಯವಾದ ಪುಳಕ ಬರುವುದು. ಎಲ್ಲ ಸಂತೋಷಗಳ ಅನುಭವದಲ್ಲಿನಂತೆಯೇ ರಕ್ತದ ವೇಗ ಹೆಚ್ಚುವುದು. ಸುತ್ತಲಿನವರ ಗಮನಕ್ಕೆ ಬೀಳದೆ ಬಾಯಲ್ಲಿ ಲಾಲಾಜಲ ಆಡುವುದು ತಿಳಿಯಲಾಗುವುದು. ಬೀದಿಯಲ್ಲಿ ಹೋಗುವ ಯಾವನೋ ಗೋರ, ಯಾವನೋ ರಸಿಕ ಎಲ್ಲಿಂದಲೋ ಬರುವ ದೋಸೆಯ ವಾಸನೆಯನ್ನಾಗ್ರಹಿಸಿ ಗುರುತಿಸುವನು, ವ್ಯಾಖ್ಯಾನ ಮಾಡುವನು. ಅದು ಕೇಳಿಸಿ ಒಂದೇ ಕ್ಷಣದಲ್ಲಿ ಅಸಮಾಧಾನವೋ ಸಮಾಧಾನವೋ ಇತ್ತ ಬೈಠಕ್ ಖಾನೆಯಲ್ಲಿ ಉಂಟಾಗುತ್ತವೆ. ಈ ಪ್ರಕರಣದ ಇನ್ನೊಂದು ವಿಶೇಷತೆವೆಂದರೆ ಕೆಲವು ಗೆಳೆಯರ ಮನೆಯ ದೋಸೆ ಬಹು ಪ್ರಖ್ಯಾತವಾದ್ದರಿಂದ ಆ ಕಾರ್ಯಕ್ರಮದ ವಾಸನೆ ತಟ್ಟಿದರೆ ಸಾಕು, ಸ್ನೇಹಿತರ ಸವಾರಿ ಅನಿರೀಕ್ಷಿತವಾಗಿ ನೆರೆಯುವುದು. ಐದೈದು ಹತ್ತು ಹತ್ತು ನಿಮಿಷಗಳ ಅಂತರದಲ್ಲಿ ಅವರು ಇವರು ದಯಮಾಡಿಸಿ ಸಂತೋಷಕೂಟವನ್ನು ನಡೆಸುವರು. ಮನೆಯವರ ಮನಸ್ಸಿನಲ್ಲಿ ಈ ಅಭ್ಯಾಗತರ ಎಣಿಕೆ ಮೊದಲೇ ಜಮಾ ಆಗಿರುವುದರಿಂದ ಪೂರ್ವಸಿದ್ಧತೆ ಇದ್ದೇ ಇರುತ್ತದೆ. ಮನೆಯ ಹೆಂಡತಿ ಸಂಸಾರಿಯಲ್ಲವೇ? ಆದ್ದರಿಂದಲೇ ಯಾವ ಗೆಳೆಯರೂ ಬಾರದ ದಿನ ನಿಮಗೆ ಇವತ್ತೇನು ಅವರ ಸುಳಿವಿಲ್ಲ, ಇವರ ಭೇಟಿಯಿಲ್ಲ, ಇನ್ನೊಬ್ಬರಿಗೆ ಹೇಳಿ ಕಳಿಸಬಾರದಿತ್ತೇನು ಮುಂತಾದ ಪ್ರಶ್ನೆ ಕೇಳಿಬರುತ್ತವೆ. ಮನೆಯ ದೋಸೆಯವರೆಗೆ ಬಂದಾಯಿತು. ಇವು ಸಾದಾವೂ ಅಲ್ಲ, ತುಪ್ಪವೂ ಅಲ್ಲ, ಎರಡೂ ಹೌದು. ಮನೆಯಲ್ಲಿ ಗೃಹಸ್ಥರು ಬೇದಾಡುವುದು ಹೇಗೆ? ಅದು ಸಾದಾವಾದರೂ ಹೋಟೆಲಿನ ಒಣಕಲು ಚಕ್ಕಳವಾಗದು. ತುಪ್ಪವೆಂದರೆ ಹನಿಯುವ ಬಸಿಯುವ ಐವತ್ತೆಂಟರ ಧಾರಾಪುರವಾಗದು. ಜೊತೆಗೆ ಮನೆಯ ಯೋಗ್ಯತೆಗೆ ತಕ್ಕಂತೆ ಮೇಲ್ತುಪ್ಪ ಬೀಳಬೇಕೇ ಬೇಕು. ಕೇಳಲಿ ಕೇಳದಿರಲಿ, ಹಸ ಎಮ್ಮೆ ಕಟ್ಟಿರುವ ಮನೆಗಳ ಹೈನದ ಸಮೃದ್ಧಿ ದೋಸೆಯ ಮೇಲೆ ಧುಮುಕುತ್ತದೆ. ಈ ಬಗೆಗೂ ಇಂದಿಗಿಂತ ಪ್ರಬಂಧಕಾರರ ಕಾಲ ಅನುಕೂಲದ್ದಾಗಿತ್ತು. ಹೊರಗೆ ಹೆಚ್ಚು ದುಡಿತವಿರುತ್ತಿರಲಿಲ್ಲ. ಈಚರಿಗೆ ಬೇಕಾದಾಗ ಬೇಕಾದಷ್ಟು ಮಾತ್ರ ಹೋಗಿ ಬರಬಹುದಾಗಿದ್ದ ಕಾಲ. ಆದರೆ ಇಂದು ನಿಶ್ಚಿಂತೆಯಿಂದ ಒಳಗೆ ಕುಳಿತು ದೋಸೆ ತಿನ್ನುವುದಕ್ಕೆ ದಿನದಿನಕ್ಕೆ ನಮ್ಮ ಬದುಕು ಬಿಗಡಾಯಿಸುತ್ತಿದೆ. ಯಾವುದಕ್ಕಾಗಿ ದುಡಿತೇವೋ ಆ ಗುರಿಯ ಸಾಧನೆಗೆ ಸಮಯವೇ ಇಲ್ಲ. ಮನೆ, ಸಂತೋಷ, ಊಟ, ಉಪಚಾರ, ಮಾನಮರ್ಯಾದೆ, ಶಾಂತಿಗಳು ಬೇಕೆಂದು ತಾನೇ ಈ ಚಾಕರಿಗಳನ್ನೆಲ್ಲ ನಾವು ಮಾಡುವುದು. ಆದರೆ ಪುರುಷಾರ್ಥಕ್ಕಿಂತ ಅದನ್ನು ಸಾಧಿಸುವ ಗಾಸೆಯೇ ನಮ್ಮ ಪಾಲಿಗೆ ಉಳಿಯುವ ಭಾಗ್ಯ ಇಂದು. ಇಂಥ ಕಾಲದಲ್ಲಿ ಸಾವಕಾಶ, ಸಮಾಧಾನ ಎಲ್ಲಿಂದ ಬರಬೇಕು? ಅವಕಾಶ, ಅವಧಾನ ದೊರಕದಿದ್ದರೆ ದೋಸೆಯ ಸಂಸ್ಕೃತಿಗೆ ಧಕ್ಕೆ ಬರುವುದು. ಮನೆಯ ದೋಸೆಗಳಲ್ಲಿ ಬಗೆಗಳು ಅನೇಕ. ಶುದ್ಧ ಜಾತಿಗಳನ್ನು ಅವುಗಳಲ್ಲಿ ಮುಖ್ಯವಾದವುಗಳನ್ನು ಮಾತ್ರ ಇಲ್ಲಿ ನೆನಪಿಸಿಕೊಳ್ಳಬಹುದು. ಒಂದೊಂದು ಮನೆಗೆ, ಊರಿಗೆ, ಒಂದೊಂದು ಜನಕ್ಕೆ ಒಂದೊಂದು ಬಗೆ ಸಿದ್ಧ. ದೋಸೆಯ ಆಕಾರ ಸ್ಟ್ಯಾಂಡರ್ಡ್ ಒಬ್ಬರಲ್ಲಿ ಒಂದೊಂದು ಮುಖ್ಯ ಬಗೆಗಳು ದಪ್ಪ ಜಾತಿಯವು ಮತ್ತು ತೆಳ್ಳನೆಯವು. ದಪ್ಪವುಗಳಲ್ಲಿ ಮುಖಮಲ್ಲನಂತೆ, ಮೈಸೂರು ಪಾಕಿನ ಬಿರುಕಿನಂತೆ ಎಲ್ಲರ ಮನೆಯ ದೋಸೆಯ ತೂತೆ ಕೇಳಿಲ್ಲವೇ? ಜೇನುಗೂಡಿನ ಹಟ್ಟಿಯಂತೆ ಮೃದುವಾದವು ಒಂದು. ಬಳುಕಿಸಿದ ಎತ್ತಲಾಗದ ತೆಳುವಿನದು ನವುರಿನದು ಇನ್ನೊಂದು. ಅಗಲವಾದ ದೊಡ್ಡ ಬಿಸ್ಕತ್ತಿನಂತೆ ಉಡುಪಿಯಲ್ಲಿ ಮಾಡುವ ದಪ್ಪ ದೋಸೆಯದೊಂದು ಬಗೆ. ಇನ್ನೊಂದು ಬಾಣಲಿಗಳಲ್ಲಿ ಮಾಡುವ ಹದದ್ದು. ಇನ್ನೊಂದು ಶ್ರೀಮಂತ ರಾಜ ಮಹಾರಾಜರ ಸೇವೆಗಾಗಿ ಮಾಡುವ ಫೆಲ್ಟ್ ಉಸ್ಟೆಡ್ ಹದದ ದೋಸೆ. ಇನ್ನೊಂದು ಕೆಲವರಿಗೆ ರುಚಿಸುವ ಪಾರ್ಚ್ಮೆಂಟ್ ದೋಸೆ. ಯಾವುದೂ ಹರುಕಲು ಮುರುಕಲು ಆಗಬಾರದು. ಬಹುಶಃ ಒಂದು ಬಗೆಯನ್ನು ಬಿಟ್ಟು ಸಾಧಾರಣವಾಗಿ ದೋಸೆ ಮುರಿದರೆ ಹರಿದರೆ ಹಾಕುವ ಕೈ ಪಳಗಿಲ್ಲವೆಂದರ್ಥ. ಹಸಿ ಇಲ್ಲದ, ಅಂಟಿಲ್ಲದ, ಸೀಯದ, ಒಣಕಲಲ್ಲದ, ಮೃದುವಾದ, ಎಳೆಗೆಂಪಿನ, ಹಲ್ಲಿಗೆ ಹದವಾಗಿ ನುರಿಯುವ, ಕಡಿದ ಕೂಡಲೇ ಸಿಹಿಯಾಗುವ, ಬಾಯಲ್ಲಿ ನೀರೂರಿಸುವ, ಅಗಿಯುವ, ಹೆಚ್ಚು ಅಗತ್ಯ ಕೊಡದೆ ನಾಲಿಗೆಯ ತಿರುವಿಗೆ ಸಿಕ್ಕುವ ಪ್ರಕಾರ ಅವ್ವಲ್ ಜಾತಿಯದು. ಉಳಿದವು ಎಷ್ಟೋ ಇವೆ. ಇನ್ನು ರುಚಿಯ ವಿಷಯ ತಿನ್ನುವವರು ಅವರ ಭೋಗಕ್ಕಾಗಿಯಲ್ಲವೇ ಎಲ್ಲ ಪ್ರಯತ್ನ. ಅವರು ಮಾಡಬಲ್ಲವರಾಗಬೇಕಿಲ್ಲ. ವಿಮರ್ಶೆ, ವ್ಯಾಖ್ಯಾನ ತಿನ್ನುವವರಿಗೆ ಸಂಬಂಧಿಸಿದುದೇ ಹೊರತು ಮಾಡುವವರಿಗಲ್ಲ. ಅವರು ಅಡಿಗೆಯವರಲ್ಲ, ಅವರು ರಸಿಕರು, ವಿಮರ್ಶಕರು. ಅವರ ಖುಷಿಗಾಗಿ, ಭೋಗಕ್ಕಾಗಿ, ಪರಮಾಯಿಷಿಗಳಿಗಾಗಿ ಮಾಡುವವರೆಲ್ಲ ಮಾಡುವುದು. ಮಾಡುವವರ ರುಚಿ ಮಾಡುವುದಾದರೆ ಅದು ಸರಿಯೇ. ಆದರೆ ಇಲ್ಲಿಯೇ ಆಗಲಿ ಎಂದೇ ಆಗಲಿ ಇದು ಸತ್ಯ. ನೂರು ತರಹ ದೋಸೆ ಚೆನ್ನಾಗಿರಬಲ್ಲದು. ಎಲ್ಲಿನದೇ ಚೆನ್ನ, ಇನ್ನೊಂದಿಲ್ಲ.
ಇದು ಹೀಗಿದ್ದರೆಯೇ ಚೆನ್ನ, ಬೇರೆ ಚೆನ್ನಾಗದು ಎಂಬ ಹಠಮಾರಿತನ ಅವಿವೇಕ ತಿಳಿದವರ ಅನುಭವ ರಸಿಕರ ಲಕ್ಷಣವಲ್ಲ, ಮಾತಲ್ಲ. ಸಿದ್ಧಹಸ್ತದ ಕೈ ದೋಸೆ ಸುಕೃತ. ತಾವೇ ಸುಟ್ಟು ಬೆಂದಿರುವ ವಿದಗ್ಧರಿಗೆ ಇದು ವೇದ್ಯವಾದ ಸಂಗತಿ. ಮನೆಯಲ್ಲಿನ ದೋಸೆಗಳ ಬಗೆ ಅದೆಷ್ಟೋ. ಮೆಂತೆಯದ್ದು, ಕಾಯಿ ದೋಸೆ, ಉದ್ದಿನದು, ಅವಲಕ್ಕಿಯದು, ಅಕ್ಕಿ ತೊಗರಿ ನುಚ್ಚಿನದು, ತಪ್ಪಲೆ ದೋಸೆ, ರವೆ ದೋಸೆ, ಮಸಾಲೆ ಹಾಕಿದ್ದು ಹಾಕದ್ದು, ಉರುಳುಗಡ್ಡೆ ಅಥವಾ ಮೂಲಂಗಿ ಸೌತೆಕಾಯಿ, ಕೆಲವರಿಗೆ ನೀರುಳ್ಳಿ ತುರಿಯನ್ನೋ ಇನ್ನಾವುದನ್ನೋ ಸೇರಿಸಿ ಹದ ಮಾಡಿದ್ದು, ಬೂದುಗುಂಬಳ ಸೋರೆ ಸೌತೆಗಳ ಎಳ ತಿಳಕಲನ್ನು ಬೆರೆಸಿದ್ದು ಇತ್ಯಾದಿ. ಕೊತ್ತಂಬರಿ ಸೊಪ್ಪು, ಮೆಣಸಿನಕಾಯಿ ಹಾಕಬಹುದು, ಬಿಡಬಹುದು. ಕೆಲವಕ್ಕೆ ಹಸಿಯ ತೆಂಗಿನಕಾಯಿ ಸೊಗಸು, ಕೆಲವಕ್ಕೆ ಒಣ ಕೊಬ್ಬರಿ ತುರಿ ಬೆರೆದಂತೆ ಕಾಯಿ ತುರಿ ಬೆರೆಯದು. ಆಯಾ ದೋಸೆಗೆ ತಕ್ಕಂತೆ ಚಟ್ನಿಯೋ ಪುಡಿಯೋ ಸಾಹಿತ್ಯ ಬೇಕು. ಪಲ್ಯ ಪಲ್ಯಗಳು ಹಾಗೋ ಹೀಗೋ ಹೊಂದುತ್ತವೆಯಾದರೂ ಎಲ್ಲ ಅಲ್ಲ. ದೋಸೆಯ ಜೊತೆಗೆ ಆಲೂ ಪಲ್ಯ ಎತ್ತಿದ್ದು. ಕೆಲವರು ಆ ಪಲ್ಯಕ್ಕಾಗಿಯೇ ಅಂಗಡಿಯಲ್ಲಿ ದೋಸೆ ಆರ್ಡರ್ ಮಾಡುತ್ತಾರೆ. ಆದರೂ ದೋಸೆಗೆ ಚಟ್ನಿ ಹೊಂದುವಷ್ಟು ಸ್ವಾರಸ್ಯವಾಗಿ ಪಲ್ಯಗಳು ಹೊಂದುವವೋ ಇಲ್ಲವೋ, ಬಗೆ ಬಗೆಯ ಚಟ್ನಿಗಳು ಒಪ್ಪುವುದಾದರೂ ತೆಂಗಿನಕಾಯಿಯ ಉತ್ಕೃಷ್ಟ ಕಾಯಿ ತನಿಯಾಗದಷ್ಟು ಸುಖ. ಕಣಿವೆ ಕೆಳಗಿನವರು ಎಣ್ಣೆ ಮುಳಗಾಯಿಯ ಪುಡಿ ಸೇರಿಸಿ ಕಯ್ಯಾಲಿನವರು. ಈ ಸಂಬಾರ ವಿಚಿತ್ರವಾಗಿ ಕಿವಿಗೆ ಕೇಳಿಸಿದರೂ ಕಣ್ಣಿಗೆ ಕಾಣಿಸಿದರೂ ಪರವಾಗಿಲ್ಲ. ನಮ್ಮ ತೂಕಕ್ಕೆ ಮಾನಕ್ಕೆ ಅದು ಎರದಿದ್ದರೂ ದಕ್ಷಿಣದ ಬಹುಭಾಗಕ್ಕೆ ಪ್ರಿಯವಾದ್ದರಿಂದ ಅದಕ್ಕೆ ಒಂದು ರೀತಿಯ ಬಹುಮತ ಸಿಗುತ್ತದೆ. ಬಹುಮತವನ್ನು ಈ ಕಾಲದಲ್ಲಿ ಅಲಕ್ಷ ಅಲಕ್ಷಿಸುವ ಹಾಗಿಲ್ಲ. ಆದ್ದರಿಂದ ದೋಸೆ ತಿನ್ನುವಾಗ ದಕ್ಷಿಣದವರನ್ನು ಬಿಟ್ಟರೆ ಉಳಿಯುವ ಹಾಗಿಲ್ಲ. ಉತ್ತರದವರು ದೋಸೆಯ ಪಾಲಿಗಿಲ್ಲ. ಉತ್ತರವೇ ಏಕೆ, ತುಂಗಭದ್ರಾ ಆಚೆಯ ನಮ್ಮ ಸೋದರ ಕನ್ನಡಿಗರಿಗೆ ಕೂಡ ದೋಸೆ ದಕ್ಕಿದ್ದಲ್ಲ. ಮರಾಠಿ ಹಿಂದೂಸ್ತಾನಿ ಸಂಪ್ರದಾಯದವರು ದೋಸೆ ಒಲಿಯದ ನಿರ್ಭಾಗ್ಯರು. ಅದಕ್ ಅವಕ್ಕಾಗಿ ಪ್ರಬಂಧಕಾರರು ದಕ್ಷಿಣ ಭಾಗದವರಿಗಾದರೂ ಬರಬೇಕು. ಮನೆಯ ದೋಸೆಯು ಮಧುರೆ ಚಿತ್ತಂಬಲಂ. ದೋಸೆಗಳು ಸ್ವಲ್ಪ ಬಿಸಿ ಕಡಿಮೆಯಾದರೂ ರುಚಿಗೆಡದು. ಮನೆಯ ತೆರೆದವು ಅವು ಪಲ್ಯವಿದ್ದರೂ ಒಳಿತೇ, ಇಲ್ಲವಾದರೂ ನಷ್ಟವಿಲ್ಲ. ದೋಸೆ ಮೃದುವಾಗಿ ಬಿಸಿಯಾಗಿ ಸವಿಯಾಗಿ ಆದಾಗ ತಿಂದ ಬಾಯಿ ಚೊಕ್ಕಟವಾಗುವುದು. ಗಂಟೆಗಳವರೆಗೆ ಆ ಸುಖದ ಭಾವನೆ ನೆನಪು. ಉಸಿರಲ್ಲಿ ಬಾಯಲ್ಲಿ ಪರಿಮಳ. ತಿಂದದ್ದು ಮನಸ್ಸು ಪ್ರಸನ್ನ. ದಿಕ್ಕು ದೆಸೆ ನೆಲ ಜಲ ಬಾನು ರಸ್ತೆ ಕಚೇರಿ ಬೈಲು ಒಳಗೆ ಸುತ್ತ ಎಲ್ಲವೂ ಪ್ರಸನ್ನ.
ನಡೆವ ದಾರಿ ಸುಗಮ, ಲೋಕ ನುಣುಪಾಗಿ ಶುಭ್ರವಾಗಿ ಗಾಜಿನಲ್ಲಿನಂತೆ ಕಾಣುವುದು. ಹಾಡಬೇಕೆನ್ನಿಸುವುದು. ಗಟ್ಟಿಯಾಗಿ ಹಾಡಿದರೆ ಅಸಭ್ಯವೆಂದೋ ಕರ್ಕಶವೆಂದೋ ನುಡಿಯುವವರಿಲ್ಲದಿದ್ದರೆ ಗಟ್ಟಿಯಾಗಿಯೇ ಹಾಡಬೇಕೆನ್ನಿಸುವುದು. ದೋಸೆಯ ಹದ ಕೆಡಿಸಿ ನ್ಯಾಯಾಧೀಶರನ್ನು ಬೆಂಚಿಗೆ ಕಳಿಸಿ ನೋಡಿ, ಯಾವ ದುರ್ದೈವದ ಅಪರಾಧಿಗೂ ಫಾಸಿ ಶಿಕ್ಷೆ ಕಾದಿರಿಸುತ್ತದೆ. ಆಕ್ಸ್ಫರ್ಡ್, ಫ್ರಾನ್ಸ್, ಜರ್ಮನಿ ಇನ್ನೂ ಎಲ್ಲೆಲ್ಲಿಯೇ ಸುತ್ತಿ ಬಂದಿದ್ದ ಪ್ರಬಂಧಕಾರರ ಊಟದ ರಸಿಕ ಸ್ನೇಹಿತರೊಬ್ಬರು ಪಾಶ್ಚಿಮಾತ್ಯರ ಆ ತಿಂಡಿ ಈ ತಿಂಡಿಗಳನ್ನು ವರ್ಣಿಸಿ ಎಲ್ಲರಿಗೂ ಅವುಗಳ ಸಹನೆ ಪ್ರೀತಿ ಮಾಡಿದರು. ಪಾಶ್ಚಿಮಾತ್ಯರ ಅಡಿಗೆ ಹೇಗೆ ಇರಲಿ, ಅವರು ಹೇಗೆ ವರ್ಣಿಸಲಿ, ನಮ್ಮ ಅಡಿಗೆಯ ಹತ್ತಿರಕ್ಕೆ ಬರಲಾರದು ಎಂದು ನಮಗೆ ಶತಶತಮಾನಗಳಿಂದ, ಏಕೆ ಅಲೆಕ್ಸಾಂಡರ್ ಕಾಲದಿಂದ ತೀರ್ಮಾನವಾಗಿ ಹೋಗಿದೆ. ಉಪ್ಪು ಹುಳಿ ಖಾರ ಬೇರೆಯಾಗಿ ಬೆರೆಸಿಕೊಳ್ಳುವವರ ಊಟವೇನು ಊಟ ಹೇಳಿ, ಅದು ಊಟವೇ ಅಲ್ಲ ಎಂದು ಹೇಳುತ್ತಾ ಈ ಅಧ್ಯಾಯದ ಸಂಪೂರ್ಣವಾದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಅಂತ ಹೇಳುತ್ತಾ ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.